ಮೈಸೂರಿಗೆ ಹಳದಿ ಕಲ್ಲಂಗಡಿ ಲಗ್ಗೆ ಇಟ್ಟಿದೆ. ಹೊಸ ಬಗೆಯ ಕಲ್ಲಂಗಡಿಯನ್ನ ಖರೀದಿಸಲು ಮೈಸೂರಿಗರು ಮುಗಿಬಿದ್ದಿದ್ದು, ಹಾಸನದಿಂದ ಮೈಸೂರಿಗೆ ಹಳದಿ ಕಲರ್ ಕಲ್ಲಂಗಡಿಯನ್ನ ತಂದು ರೈತ ನವೀನ್ ಮಾರಾಟ ಮಾಡ್ತಿದ್ದಾರೆ. ಇನ್ನು ಕೆಜಿಗೆ 50 ರಂತೆ ಮಾರಾಟವಾಗ್ತಿದ್ದು, ಕೆಂಪು ಕಲ್ಲಂಗಡಿಗಿಂತ ಹೆಚ್ಚು ಸಿಹಿಯಾಗಿರುವ ಹಳದಿ ಕಲ್ಲಂಗಡಿ ಹಲವು ಆರೋಗ್ಯ ಉಪಯೋಗಗಳನ್ನು ಹೊಂದಿದೆ. ಇನ್ನು ಹಾಸನದಲ್ಲಿ 2.5 ಎಕರೆ ಜಾಗದಲ್ಲಿ ಬೆಳೆದು ಮೈಸೂರಿನಲ್ಲಿ ನವೀನ್ ಮಾರಾಟವನ್ನ ಮಾಡ್ತಾ ಇದ್ದು, ಹಣ್ಣಿನ ರುಚಿ ಸವಿದ ಬಳಿಕ ಹಣ್ಣನ್ನ ಗ್ರಾಹಕರು ಕೊಳ್ತಾ ಇದ್ದಾರೆ. ಇನ್ನು ಸದ್ಯ ಮೈಸೂರಿಗರನ್ನ ಹಳದಿ ಕಲ್ಲಂಗಡಿ ಆಕರ್ಷಿಸುತ್ತಿದೆ.
ಸರ್, ಈಗ ಎಲ್ಲೋ ಕಲ್ಲಂಗಡಿ ತಗೊಂಡಿದ್ದೀರಾ, ಏನು ಅನಿಸ್ತಿದೆ ಮೈಸೂರು ಫಸ್ಟ್ ಟೈಮ್?
ಯಾವುದೋ ಹೊಸ್ದಾಗಿ ಬಂದಿದೆ, ಟ್ರೈ ಮಾಡೋಣ.
ಹಾಂ ಹಾಂ ಹಾಂ
ಟೇಸ್ಟ್ ಮಾಡಿದೆ, ಚೆನ್ನಾಗಿದೆ, ಸ್ವೀಟಾಗಿದೆ. ಮನೆಗೆ ಕಟ್ ಮಾಡಿ ನೋಡೋಣ, ಚೆನ್ನಾಗಿದ್ರೆ ಯೂಸ್ ಮಾಡೋಣ.
ಹಾಂ. ಮನೆಗೆ ಯಾರಿಗೆ ತಗೊಂಡು ಹೋಗ್ತಾ ಇದ್ದೀರಾ ಸರ್?
ಫ್ಯಾಮಿಲಿ ಎಲ್ಲ ತಿನ್ನೋಣ ಅಂತ.
ಹೌದು, ಸಾಕಾ ಒಂದು?
ಹಾಂ, ಸದ್ಯಕ್ಕೆ ಸಾಕು ಸರ್. ಒಂದು ಇದಕ್ಕೆ 90 ಅಂದರು, ನೋಡೋಣ, ಚೆನ್ನಾಗಿದ್ರೆ ಮತ್ತೆ ಬರ್ತೀನಿ.
ಹಾಂ ಹಾಂ
ಮನೆ ಇಲ್ಲೇ ಹತ್ರ, ಕುವೆಂಪು ನಗರಲ್ಲಿ ಸರ್.
ಹ್ಞೂ
ಇಲ್ಲ, ಇದೇ ಫಸ್ಟ್ ಟೈಮು. ಹಾಗಾಗಿ ಹೊಸ್ದಾಗಿ ನೋಡಿದೆ, ಅಲ್ಲೊಂದು ಪೀಸ್ ಚೆನ್ನಾಗಿದೆ.
ಹ್ಞೂ
ಹಾಗಾಗಿ ಮನೆಯವ್ರಿಗೆ ಇಷ್ಟ ಆಯಿತು ಅಂದರೆ ಇನ್ನೂ ಒಂದು ಎರಡು ತಗೊಂಡೋಗ್ತೀನಿ.
ಹಾಂ ಹಾಂ. ಇಷ್ಟು ದಿನ ಕಲ್ಲಂಗಡಿ ಕೆಂಪಗಿರೋದು ತಿಂತಾ ಇದ್ರಿ, ಎಲ್ಲೋ ಇದೆ, ಏನಾದ್ರು ಡಿಫ್ರೆನ್ಸ್ ಐತೆ ಏನೋ ಅಂತ ಮೈಂಡ್ ಸೆಟ್ ಬರುತ್ತೆ.
ಚೆನ್ನಾಗಿದೆ. ಹೌದು ಹೌದು. ಹಾಂ, ಸ್ವಲ್ಪ ಒಂದೇ ಒಂಥರ ಡಿಫ್ರೆನ್ಸ್ ಟೇಸ್ಟ್ ಥರ ಇದೆ, ಚೆನ್ನಾಗಿದೆ ಒಟ್ಟಿನಲ್ಲಿ.
ಹಾಂ, ಹೆಂಗಪ್ಪ ತಿನ್ನೋದು ಅನ್ನೋದು ಆ ಥರ ಏನೋ?
ಇಲ್ಲ, ನೋಡಿದ್ನಲ್ಲ, ಟೇಸ್ಟ್ ಚೆನ್ನಾಗಿದೆ ಅನ್ನಿಸ್ತು, ಚೆನ್ನಾಗಿದೆ ಅಂತ ಒಂದು ಸಲ ಟ್ರೈ ಮಾಡೋಣ ಅಂತ.
ಹಾಂ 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 ಹಾಂ.
ಚೆನ್ನಾಗಿದೆ ಮತ್ತೆ.
ಹೆಲ್ತ್ ಬೆನಿಫಿಟ್ಸ್ ಏನೇನೋ ಇದೆ ಅಂತ, ಹೌದಾ?
ಅದೇ ನೋಡ್ಬೇಕು ಸರ್, ಹೇಳಿದ್ದಾರೆ, ನೋಡೋಣ.
ಹಾಂ.
ಇದ್ದರೆ ಇನ್ನೊಂದು ಎರಡು ಮೂರು ತಗೊಂಡೋಗ್ತೀನಿ ಖಂಡಿತ.
ಮೈಸೂರಿಗೆ ಕಲ್ಲಂಗಡಿ ಬದಲು ಇನ್ನೊಂದು ವರ್ಷನೂ ಈಗ ಎಲ್ಲೋ ಕಲ್ಲಂಗಡಿ ಬಂದಿದೆ, ಸೊ ಖರೀದಿ ಮಾಡಿದ್ರೆ ಇದೇ ಫಸ್ಟು, ಏನು ಅನಿಸ್ತಿದೆ ಸರ್?
ಇದೇ ಫಸ್ಟು ನೋಡಿದ್ದು, ಇದೇ ಫಸ್ಟ್ ನೋಡಿದ್ದು. ಖುಷಿ ಆಯಿತು, ಟೇಸ್ಟು ಇದೆ ಚೆನ್ನಾಗಿ, ಚೆನ್ನಾಗಿದೆ ಟೇಸ್ಟು.
ಹಾಂ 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 ಹಾಂ.
ಅದಕ್ಕೆ ಖುಷಿ ಆಯ್ತು ತಗೋ ಮನೆಗೆ ಅಂತ.
ಫಸ್ಟ್ ಟೈಮಾ ಸರ್?
First time
ಹಾಂ ಹಾಂ. ಯಾಕಂದರೆ ಇಷ್ಟು ದಿನ ಕೆಂಪುಗಿರೋ ಕಲ್ಲಂಗಡಿ ನೋಡ್ತಾ ಇದ್ವಿ.
ನಾವು ಅದೇ ನೋಡಿದ್ದು, ಇದೇ ಫಸ್ಟು ಲೈಫಲ್ಲಿ.
ಹಾಂ.
ನಾವು ಚಿಕ್ಕ ವಯಸ್ಸಿನ ನೋಡೇ ಇಲ್ಲ ನಾನು.
ತಿಂದ್ರಲ್ಲ ಸರ್, ಏನು ಅನ್ನಿಸ್ತು ಸರ್ ಟೇಸ್ಟ್ ಎಲ್ಲ ಹೇಗಿತ್ತು?
ಹಾಂ, ಚೆನ್ನಾಗಿದೆ, ಚೆನ್ನಾಗೈತೆ, ಚೆನ್ನಾಗೈತೆ, ತುಂಬ ಚೆನ್ನಾಗೈತೆ.
ಕೆಂಪುದಕ್ಕೂ ಇದಕ್ಕೂ ಏನು ಅನ್ಸ್ತು
ಏನೇನೋ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತೆ, ಹೌದಾ ಸರ್?
ಗೊತ್ತಿಲ್ಲ, ಈಗ ತಗೋಯ್ತಾ ಇದ್ದೀವಿ.
ಹಾಂ.
ಖುಷಿ ಆದರೆ ತಗೋ ಹೋಗ್ತೀನಿ ತಿರ್ಗಾ ಬಂದು.
ಮತ್ತೆ ಇದು ಪರವಾಗಿಲ್ಲ ಸರ್ ಬೆಲೆ?
ಹಾಂ, ಪರವಾಗಿಲ್ಲ, ಟೇಸ್ಟ್ ಚೆನ್ನಾಗೈತೆ. ಇದಕ್ಕೆ ಬೆಲೆನೂ ಪರವಾಗಿಲ್ಲ, 50 ರೂಪಾಯಿ ಅಂತ ಕೆಜಿ.
ಹಾಂ, ಬೆಲೆ ಹೇಗೆ ಸರ್? ಬೆಲೆ ಎಲ್ಲ ಪರವಾಗಿಲ್ಲ, ತಗೋಬೋದಂತ. ಹಾಂ.
ಓಕೆ.
ಮೈಸೂರಲ್ಲಿ ಫಸ್ಟ್ ಟೈಮು ಎಲ್ಲೋ ಕಲ್ಲಂಗಡಿ, ಸೊ ಏನು ಅನಿಸ್ತಿದೆ, ಹೆಂಗೆ ನಡೀತದೆ ವ್ಯಾಪಾರ?
ಹಾಂ ಸರ್. ಹಾಂ ಸರ್. ಸರ್, ಇಲ್ಲ, ತುಂಬ ಚೆನ್ನಾಗಿ ನಡೀತಾ ಇದೆ. ನಾವು ಆಲ್ರೆಡಿ ಯುಗಾದಿ ಹಬ್ಬದ ಒಂದಿನ ಮುಂಚೆ ನಾವು ಮಾರ್ಕೆಟಿಂಗ್ ಮಾಡ್ತಾಯಿದ್ವಿ. ಬಟ್ ಅವತ್ತೆಲ್ಲ ಡಲ್ ಇತ್ತು. ಇವತ್ತಿಂದ ತುಂಬ ಚೆನ್ನಾಗಿ ನಡೀತಾ ಇದೆ.
ಹಾಂ
ಜನ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಯಿದ್ದಾರೆ.
ಹಾಂ ಹಾಂ
ಪರವಾಗಿಲ್ಲ ಸರ್, ಬಿಸ್ನೆಸ್ ತುಂಬ ಚೆನ್ನಾಗಿ ಆಗ್ತಾಯಿದೆ
ಸರ್? ನೀವು ಹಾಸನದವರು ಇಲ್ಲಿ ಬಂದು ಮಾರಕ್ಕೆ ಏನು ಕಾರಣ ಸರ್?
ಸರ್. ಏನಾಗಿದೆ ಅಂತಂದರೆ, ಇದು ಈ ಫ್ರೂಟ್ಸು ಎಸ್ಪೆಷಲಿ ಎಲ್ಲೂ ಇಲ್ಲ. ಇದು ವಾಟರ್ ಮೆಲನ್ನು ಮೂಲತಃ ತೈವಾನ್ ದೇಶದ ಫ್ರೂಟ್ಸ್ ಇದು. ನವ್ನ್ಯೂ ಸೀಡ್ ಅಂತ ಹೇಳ್ಬಿಟ್ಟು ಕಂಪ್ನಿ ನೇಮು. ಇದೇನಾಗಿದೆ ಅಂದರೆ, ತುಂಬ ಹೆಲ್ತ್ ಬೆನಿಫಿಟ್ಸ್ ಇರೋದ್ರಿಂದಾಗಿ ಇದು ಲೋಕಲಲ್ಲಿ ಎಲ್ಲೂ ಇಲ್ಲ ಸರ್. ಇದು ಏನಾಗಿದೆ ಅಂತಂದರೆ, ಈಗ ಸ್ಟಾರ್ ಬಜಾರು, ರಿಲಯನ್ಸು, ಮೋರು, ಬಿಗ್ ಬ್ಯಾಸ್ಕೆಟು, ಅಮೆಝನ್ನು, ಈಗ ಈ ಆ್ಯಪ್ಗಳಲ್ಲಿ ಮತ್ತು ಈ ಮಾಲ್ಗಳಲ್ಲಿ ಫ್ರೂಟ್ಸು ಜಾಸ್ತಿ ಇದೆ ಸರ್.
ಹ್ಞೂ
ಇದು ಸೀಡ್ ಕಾಸ್ಟ್ ಬಂದುಬಿಟ್ಟು ಜಾಸ್ತಿ ಇರೋದ್ರಿಂದಾಗಿ ಜನರು ಯಾರನ್ನೂ ಕೂಡ, ಯಾವ ಫಾರ್ಮರು ಕೂಡ ಬೆಳೀತಾ ಇಲ್ಲ.
ಹ್ಞೂ
ಇದು ಏನಾಗಿದೆ ಅಂತಂದರೆ, ನಾವು ಜನರಿಗೆ ಒಂದು ಹಿತದೃಷ್ಟಿನ ಒಂದು ಒಳ್ಳೇದಾಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ. ಈಗ ರೆಡ್ಡಲ್ಲಿ ಏನಾಗಿದೆ ಅಂತಂದರೆ ಬರೀ ದಾಹ ತೀರಿಸ್ಕೊಳ್ಳೋಕ್ಕೋಸ್ಕರ ರೆಡ್ ಫ್ರೂಟ್ಸನ್ನು ತಿಂತಾರೆ, ಬಟ್ ಅದರಲ್ಲಿ ಯಾವುದೇ ಬೆನಿಫಿಟ್ಸ್ಗಳಿಲ್ಲ. ಈ ಎಲ್ಲೋ ವಾಟರ್ ಮೆಲನ್ ಎಲ್ಲ ರೀತಿಯಲ್ಲೂ ಬೆನಿಫಿಟ್ಸ್ಗಳಿದೆ, ಬಟ್ ಡಾಕ್ಟರ್ ಸರ್ಟಿಫೈ ಮಾಡಿರೋದು ಕೂಡ ಇದೆ ಇದರಲ್ಲಿ. ಅದರಿಂದಾಗಿ ನಾವು ಇದನ್ನು ಜಾಸ್ತಿ ಮಾರ್ಕೆಟ್ ಬೆಳೆಸ್ಬಿಟ್ಟು ಎಲ್ಲ ರೈತರುಗಳು ಈಗ ನನ್ನಂಗೆ ಎಲ್ಲ ರೈತರನ್ನು ಬೆಳಿಬೇಕು, ಈ ಫ್ರೂಟ್ಸನ್ನು ಎಲ್ಲರೂ ತಿನ್ನಬೇಕು ಅಂತೇಳಿ ನಾನು ಇದನ್ನು ಬೆಳೆಸ್ತಾ ಇದ್ದೀನಿ ಸರ್.
ಏನೇನು ಬೆನಿಫಿಟ್ಸ್ ಇದೆ ಸರ್?
ಇದು ಬೆನಿಫಿಟ್ಸು ಈಗ BP ಇರ್ಬೋದು, ಶುಗರ್ಗಿರ್ಬೋದು, ಕೆಲವು ವಿಟಮಿನ್ ಕಂಟೆಂಟು ಬಟ್ ಅಲ್ಲಿ ಬ್ಯಾನರ್ ಮೇಲೆ ಹಾಕೊಂಡಿದ್ದೀನಿ. ಆಮೇಲೆ ಸ್ಕಿನ್ನು ಗ್ಲೋತ್ ಆಗಲಿಕ್ಕೆ, ಗ್ಯಾಸ್ಟ್ರಿಕ್ಕಿಗೆ, ಕ್ಯಾನ್ಸರ್ಗೆ ಅಷ್ಟು ಕೂಡ ಬೆನಿಫಿಟ್ಸ್ ಇದೆ ಸರ್ ಇದರಲ್ಲಿ.
ಹ್ಞೂ ಹ್ಞೂ ಈಗ
ತಾವು ಎಷ್ಟು ಎಕರೆಗೆ ಹಾಕಿದ್ರಿ ಸರ್ ಇದು?
ಸರ್, ನಾನು ಪ್ರೆಸೆಂಟ್ ಇವಾಗ ಒಂದು 2.5 ಎಕರೆ ಹಾಕಿದೆ ಸರ್. ಬೇರೆ ಬೇರೆ ವಾಟರ್ ಮೆಲನ್ ಎಲ್ಲ ಸೇರಿ ಒಂದು 10 ಎಕರೆಗೆ ಮಾಡಿದ್ದೀನಿ ಸರ್.
ಎಲ್ಲಿಂದ ಸೀಡ್ಸ್ ಎಲ್ಲ ಎಲ್ಲಿಂದ ತಂದ್ರಿ?
ಸರ್, ಇದು ಸೀಡ್ ಎಲ್ಲ ಬಂದುಬಿಟ್ಟು ತೈವಾನಿಂದನೇ ಬರುತ್ತೆ ಸರ್. ಇದು ಹೆಡ್ ಆಫೀಸ್ ಬಂದ್ಬಿಟ್ಟು ಪುಣೆನಲ್ಲಿದೆ, ಕರ್ನಾಟಕದಲ್ಲಿ ತುಮಕೂರಿನಲ್ಲಿದೆ ಸರ್.
ಈಗ ಜನರು ಏನು ಬೆಲೆ ಡಿಫ್ರೆನ್ಸ್ ಮಾಡ್ತಾ ಇದ್ದಾರಾ ಅಂತೇಳಿ ಆ ಕಲ್ಲಂಗಡಿ ಈ ಕಲ್ಲಂಗಡಿಗೂ?
ಸರ್ ಬೆಲೆ ಕೆಲವ್ರು ಮಾಡ್ತಾರೆ, ಬಟ್ ಇದನ್ನು ತಿಂದಿರೋರು ಬೆಲೆ ಕೇಳಲ್ಲ. ಇದ್ರ ರುಚಿ ಮತ್ತು ಟೇಸ್ಟ್, ಇದ್ರ ಬೆನಿಫಿಟ್ಸ್ ಎಲ್ಲ ತಿಳ್ಕೊಂಡಿರೋರು ಕೇಳಲ್ಲ. ಬಟ್ ಹೊಸ್ದಾಗಿ ಇದನ್ನು ನೋಡ್ತಾ ಇರೋರು ಒಂದು ಸ್ವಲ್ಪ ಇದು ಮಾಡ್ತಾರೆ ಸರ್.
ಹೇಗಿದೆ ಸರ್ ಜನದ ರಿಯಾಕ್ಷನ್ ಹೇಗಿದೆ?
ತುಂಬ ಚೆನ್ನಾಗಿದೆ ಸರ್, ತುಂಬ ತುಂಬ ಚೆನ್ನಾಗಿ ನಡೀತಾ ಇದೆ ಸರ್.
ಚೆನ್ನಾಗಿ ನಡೀತಾ ವ್ಯಾಪಾರ?
ನಮ್ಮದು ಮೈಸೂರಲ್ಲಿ ಹಿಂಗೆ ಇದೇ ಕಡೆ ಒಂದು ಇದೇ ಥರ ಟ್ಯಾಕ್ಟ್ರ್ ಮೇಲೆ ರೈತರಿಂದ ನೇರ ಮಾರಾಟ ಅಂತೇಳಿ ಮಾಡ್ಕೊಂಡು ಒಂದು 3 ಕಡೆ ಮಾರ್ಕೆಟಿಂಗ್ ಮಾಡ್ತಾಯಿದ್ದೀವಿ ಸರ್.
ಹ್ಞೂ ಹ್ಞೂ.
ಮೈಸೂರು ಜಿಲ್ಲೆನಲ್ಲೇ 3 ಕಡೆ ಮಾರ್ಕೆಟಿಂಗ್ ಮಾಡ್ತಾಯಿದ್ದೀವಿ.